ಗೆಳೆಯನೆನ್ನುವ ಸಲುಗೆಯನ್ನು ಮೀರಬಾರದು, ಹೃದಯದೊಲುಮೆ ಭಾವವೇಕಮುಖವು ಪ್ರೇಮವಾಗದು. ಹೃದಯದೊಲುಮೆ ಭಾವ ಏಕಮುಖವು ಪ್ರೇಮವಾಗದು. ಹೃದಯದೊಲುಮೆ ಭಾವವೇಕಮುಖವು ಪ್ರೇಮವಾಗದು.
ನಿನಗೆ ರೇಖಾಗಣಿತ ಗೊತ್ತುಂಟಾ?
ನನಗೆ ಅದೊಂದು ಭಾರಿ ಕಷ್ಟ ಆಗುದು,
ಮತ್ತೆ ಯಾವುದು ಬೀಜಗಣಿತ ಗೊತ್ತುಂಟಾ?
ಅದು ಗೊತ್ತಾಗುದಿಲ್ಲ, ಬೇಗ ತಲೆಗೂ ಹೋಗುದಿಲ್ಲ ನನಗೆ.
ಎರಡು ಸರಳ ರೇಖೆಗಳು ಒಂದನ್ನೊಂದನ್ನು ಯಾವ ಕಾಲಕ್ಕೂ ಕೂಡುವುದಿಲ್ಲ, ಹೌದಾ?
ಹಾ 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 ಸೇರುದಿಲ್ಲ.
ಒಂದು ಸರಳ ರೇಖೆ ಎಳಿ, ಮತ್ತೊಂದು ರೇಖೆ ಎಳಿ, ಅದು ಯಾವತ್ತಾದ್ರೂ ಸೇರ್ತದ? ಸೇರುವುದಿಲ್ಲ.
ಹಾ,
ಹಾಗಾದ್ರೆ ಸೇರಬೇಕು ಅಂತಂದ್ರೆ ಏನಾಗಬೇಕು?
ಏನಾಗಬೇಕು?
ಮಧ್ಯದಲ್ಲಿ ಇನ್ನೊಂದು ಗೆರೆಯನ್ನು ಅಡ್ಡವಾಗಿ ಎಳಿಬೇಕು.
ಮತ್ತೆ ಉಂಟಲ್ಲ ಮತ್ತೊಂದು ಅಡ್ಡಿಗೆರೆ ಇಲ್ಲಿ.
ನೀನಾಗುವುದಿಲ್ಲ. ನೀನೊಂದು ಸರಳ ರೇಖೆ, ನಾನೊಂದು ಸರಳ ರೇಖೆ, ನಾವಿಬ್ಬರು ಜೊತೆಯಾಗಬೇಕು ಅಂತಂದ್ರೆ ಪ್ರೇಮ ಎನ್ನುವಂತ ಒಂದು ಬಂಧ ನಮ್ಮ ಮಧ್ಯದಲ್ಲಿ ಬರಬೇಕು.
ಹಾ, ನಿನಗೆ ವಿಜ್ಞಾನ ಗೊತ್ತುಂಟಾ?
ಯಾವ ವಿಜ್ಞಾನ?
ನಾ ಕಲಿತ ವಿಜ್ಞಾನ, ನಾ ಕಲಿತ ವಿಜ್ಞಾನ ರತಿ ವಿಜ್ಞಾನ.
ನೀನು ಓದಿದ ವಿಜ್ಞಾನ ಪುಸ್ತಕ ಯಾವುದು? ಅದು ಯಾವುದದು? ಎಂತದಪ್ಪ ಅಂತದು?
ನಮ್ಮ ಪುಸ್ತಕದೊಳಗೆ ಅದೇ ಪುಸ್ತಕ ಇರುವುದು.
ಹಾ ಹಾ, ಅದು ಓದಿದ್ರಿಂದ ನೀನು ಹಾಳಾದದ್ದು.
ಆ ವಿಜ್ಞಾನದಲ್ಲೇ ಬರ್ತದೆ ಉತ್ತರ ಧ್ರುವ ದಕ್ಷಿಣ ಧ್ರುವ, ಯಾವತ್ತು ಪರಸ್ಪರ ವಿರುದ್ಧ ಧ್ರುವಗಳು
ಏನು
ಹ್ಮ್
ಒಂದನ್ನೊಂದು ಆಕರ್ಷಿಸುತ್ತವೆ.
ಹಾಗುಂಟ?
ಗಂಡು ಹೆಣ್ಣಿಗೂ ಮನಸ್ಸಿದ್ದರೆ ಒಬ್ಬರಿಂದೊಬ್ಬರು ಸೇರಬಹುದು ಅಂತ ಆ ವಿಜ್ಞಾನದಲ್ಲುಂಟು.
ಹಾ, ಅದಕ್ಕೆ ಒಲವು ಎನ್ನುವಂಥದ್ದು ಮೂಡಿ ಬರಬೇಕಾಗುತ್ತದೆ.
ಏನ್ ನನ್ನ ನೋಡಿದ್ರೆ ಒಂದು ಮನಸ್ಸೇ ಆಗುದಿಲ್ವ ನಿನಗೆ?
ಇಲ್ವೇ ಇಲ್ಲ. ಹೇಗೆ ಎರಡು ಸರಳ ರೇಖೆಯು ಸೇರುವುದಿಲ್ವೋ ಅದೇ ರೀತಿ ಒಲವು ಮೂಡದೇ ಇದ್ದರೆ ಏಕಮುಖವಾದ ಪ್ರೀತಿ ಅಂತಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಬೆಸೆಯುವುದಕ್ಕೆ ಸಾಧ್ಯವೇ ಆಗುವುದಿಲ್ಲ.
ಹ್ಮ್
ಆದ್ರಿಂದ ನೀ ನನ್ನ ಗೆಳೆಯ ಗೆಳೆಯನೇ, ಒಡನಾಡಿ ಒಡನಾಡಿ, ಜೊತೆ ಜೊತೆಯಾಗಿ ಕಲ್ತಿದ್ದೇವೆ ಎನ್ನುವ ಮಾತ್ರಕ್ಕೆ ಜೊ ಜೊತೆಯಲ್ಲಿದ್ದವರನ್ನೆಲ್ಲರನ್ನು ಮದುವೆ ಆಗಲಿಕ್ಕೆ ಆಗುತ್ತದೆ ಹೇಳು?
ಹ್ಮ್ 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 ಅದಾಗುದಿಲ್ಲ, ಯಾರಾದ್ರೂ ಒಬ್ರೇ.
ಹೌದಲ್ಲ?
ಹಾ
ಆದ್ರಿಂದ ನಿನ್ನ ಕುರಿತಾಗಿ ನನಗೆ ಯಾವ ಮನಸ್ಸೂ ಇಲ್ಲ, ಆ ಪ್ರೀತಿ ಒಡಂಬೂಡಿದ್ದೂ ಇಲ್ಲ.
ಹಾ ಹಾ
ಮತ್ತೆ ನಿನ್ನ ಬುದ್ಧಿ ಸ್ವಲ್ಪ ಸ್ವಲ್ಪ ನನಗೆ ಅರ್ಥ ಆಗಿದೆ.
ಹಾ
ಈಗ ನೀನು ಎಂತದಕ್ಕೆ ಇಷ್ಟೆಲ್ಲ ಮಾಡಿದೆ ಎನ್ನುವುದು ನನಗೆ ತಿಳ್ಕೊಳ್ಳಿಕ್ಕಾಗುತ್ತದೆ.
ಹಾ
ಬಹುತೇಕ ನನ್ನನ್ನು ಸಂಧಿಸಬೇಕೆನ್ನುವ ಕಾರಣಕ್ಕೋಸ್ಕರವಾಗಿ ಈ ರೀತಿಯಂತ ಅನಾರೋಗ್ಯದ ನಾಟಕ ಮಾಡಿದ್ದೀರೋ ನನಗೆ ಅರ್ಥ ಆಗುತ್ತದೆ.
ಹಾ
ಎಲ್ಲ ನಿಂಗೆ ನಾಟಕ ಮಾಡ್ತೀಯ ನೀನು?
ನೋಡಿ, ಸರಿ ನಾಡಿ ಹಿಡಿದು ನೋಡು, ನನ್ನ ಆರೋಗ್ಯ ಎಷ್ಟು ಸರಿ ಇಲ್ಲ ಅಂತ ನಿನ್ಗೆ ಗೊತ್ತಾಗ್ತದೆ.
ನಾಡು ಈ ತಿಕ್ಕಿದ್ರೆ
ಒಂದ್ಸರಿ ಹಿಡಿ,
ಆರೋಗ್ಯ ಸರಿ ಇಲ್ಲದವನಿಗೆ ಮದುವೆ ಎಂತದಕ್ಕೆ?
ಸರಿ ಆಗ್ತದೆ ನೀನ್ ಸಿಕ್ಕಿದ್ರೆ ಅಂತ.
ಈಗ
ನನಗೆ ಒಳ್ಳೆ ಚಿಕಿತ್ಸೆ ಕೊಡುವ ವೈದ್ಯಳೇ ನೀನಲ್ವೇನೆ?
ಬೇಡ ಬೇಡ, ಮೊದಲು ವೈದ್ಯಶಾಲೆಗೆ ಹೋಗಿ ಬಾ, ಆಮೇಲೆ ಮದುವೆ ಆಗುವ ಯೋಚನೆಯನ್ನು ಮಾಡು.
ಹ್ಮ್
ಯಾವ ಕಾರಣಕ್ಕೂ ನಿನ್ನನ್ನು ನಾನು ಮದುವೆ ಆಗುದಿಲ್ಲ.
ಅಲ್ಲ, ನಂಗೂ ರಗಳೆ ಹೋಯ್ತು. ಇವ್ ದಿನ ಬೀಳುದು, ನಾ ನಿಮ್ಮದ್ ನೀವೆಲ್ಲಿದ್ರೆ ಹುಡ್ಕೊಂಡು ಬಂದು ಹೇಳುದು, ಅದಕ್ಕಿಂತಲೂ ನೀವಿಬ್ರು ಒಂದೇ ಮನೆಯಲ್ಲಿದ್ರೆ ಬಹಳ ಅನುಕೂಲ ಅಲ್ಲ.
ಎಂತದು? ಏನು ಬೇಡ.
ಒಟ್ಟಿಗೆ ಇದ್ದು ಒಟ್ಟಿಗೆ ಬೀಳ್ಬಹುದಲ್ಲ, ಒಂದೇ ಮನೆಯಲ್ಲಿ ಇಬ್ಬರು ಒಟ್ಟಿಗೆ ಬೀಳ್ಬಹುದಲ್ಲ.
ಹಾ ಮತ್ತೆ
ನಾ ಎಲ್ಲಿಯೋ ಬೀಳುವುದು, ಇವ ಮೋಡ್ ಬರುವುದು, ಸುಮ್ಮನೆ.
ಹೌದು ಹೌದು, ಅದು ಸರಿ.
ಹೌದಾ? ಎಂತ ಎಂತದ್ದು ಸರಿ?
ಇಬ್ರು ಒಂದೇ ಕಡೆ ಬೀಳುದು
ಹೌದಾ? ನನಗೆ ಅಲ್ಲಿ ಅಲ್ಲಲ್ಲಿ ಬೀಳುವಂತ ಹುಡುಗ ಬೇಡ ನನಗೆ. ಆಹಾ, ನಾ ನಾನೇ ಅವನ ತೋಳ ತೆಕ್ಕೆಯಲ್ಲಿ ಬೀಳುವಂತ ಹುಡುಗ ಬೇಕೇ ಹೊರತು
ಬೇಡ ಅಂತಲ್ಲ.
ಅಲ್ಲಲ್ಲಿ ಬೀಳುವ ಹುಡುಗ ನಾನಲ್ಲ, ಇವ. ನಾನೆಂತ ಬೀಳ್ತೇನೆ?
ಎಲ್ಲ ಕಾಣಿಸುತ್ತೆ ಅಂತ ಅಯ್ಯೋ, ಬಿದ್ದಿದ್ದಾಳು.
ಯಾವ ಕಾರಣಕ್ಕೂ ನಿನ್ನ ಕುರಿತು ಮನಸ್ಸಿಲ್ಲ ನನಗೆ.
ಎಂತದು ಬೇಡವೇ ಮದುವೆ ಆಗುದು.
ನಾನು ಆಗುದಿಲ್ಲ.
ನಿನ್ನ ಕೂಡಿ ಮುನಿಸಲೇರನ್ನ ಕೂಡಿ ರಮಿಸುವ ಕರಿಗಮನೆ ತನುವ ನೀಡಿ ರಮಿಸು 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 ಬಾ ಕರಿಗಮನೆ ತನುವ ನೀಡಿ ರಮಿಸು ರಮಿಸು ಬಾ ಕರಿಗಮನೆ ತನುವ ನೀಡಿ ವಿರಗದುರಿ ತಾಳಲಾರೆ ವಿರಗದುರಿ ವಿರಗದುರಿ ತಾಳಲಾರೆ ಮುನಿಸೇಕೆ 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 ಸರಸದೊಳು ಶಮಿಸು ಮುನಿಸೇಕೆ ಮುನಿಸೇಕೆ ಏಕೆ ಏಕೆ ಮುನಿಸೇಕೆ ಮುನಿಸೇಕೆ
ತಾಳಲಾರೆ. ಮುಗಿಸೇಕೆ?
ಎಂತ?
ಮುನಿಸೇಕೆ ಸರಸದೊಳು ಶಮಿಸು ಬಾರೇ.
ಏನು ಆಗುದಿಲ್ಲ, ಮದುವೆ ಆಗುದಿಲ್ಲ.
ಮದುವೆ ಆಗುದಿಲ್ಲ, ಬೇಡ
ಹಾ, ನಾನು ಮದುವೆ ಆಗುದಿಲ್ಲ ಅಂತಿದ್ದೇನೆ.
ಅಷ್ಟೇ.
ಬೇಡ.
ಇವನು ಆಗುದಿಲ್ಲ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿದ್ಯೆ ವಿಶ್ವವಿದ್ಯಾಲಯಕ್ಕೆ ಹೋಗ್ತೇನೆ.
ಹೌದಾ?
ನಿನಗೆಂತದಕ್ಕೆ? ನಾನು ಏನು ಬೇಕಾದ್ರೆ ಆಗುತ್ತೆ, ನಿನಗೆಂತದಕ್ಕೆ?
ನಾನು ಕೇಳಿದೆ, ನಾನು ಅಲ್ಲೆಲ್ಲ ಬರ್ಬೇಕಲ್ಲ.
ದಾರಿ ಬಿಡಿ, ನಾನು ಹೋಗ್ತೇನೆ. ಏನು ಮದುವೆ ಆಗುದಿಲ್ಲ?
ಮದುವೆ ಆಗುದಿಲ್ಲ, ನಾನು ಮದುವೆ ಆಗುದಿಲ್ಲ.
ಒಳ್ಳೇದಾಯ್ತು.
ಹಾಗಂತ
ಊರಲ್ಲಿ ಊರಲ್ಲಿದ್ದಂತ ಹೆಣ್ಣು ಮಕ್ಕಳನ್ನು ಹೆತ್ತಂತ ಅಪ್ಪಂದ್ರಿಗೆ ಒಂದು ನೆಮ್ಮದಿಯಿಂದ ರಾತ್ರಿ ನಿದ್ದೆ ಬರ್ತದೆ.
ಹಾ, ಇವನು ಅಲ್ಲೇ ಬರ್ತಾನೆ.
ಇಲ್ಲ, ನಾನು ಮದುವೆ ಆಗದೆ ಇದ್ರೆ ಹೆಣ್ಣು ಮಕ್ಕಳಿಗೆ ಉಪದ್ರ ಹೆಚ್ಚಾಗ್ತದೆ.
ಹಾ, ಎಂತ ಉಪದ್ರ ಆಗುದು?
ನನ್ನದಾದಂತಹ ಕಾಮದ ತೀಟೆಯನ್ನು ಸೀರಿಸಿಕೊಳ್ಳುವುದಕ್ಕಾಗಿ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ನಾನು ಎರಗಬೇಕಾಗುತ್ತದೆ.
ಹಾ, ಯಾರು?
ನಾನೇ.
ಏನು ಊರಲ್ಲಿ ಹೆಣ್ಣು ಮಕ್ಕಳೆಲ್ಲ ಹಾಗೆ ಸುಮ್ಮನೆ ಇರ್ತಾರಂತ ಮಾಡಿದ್ಯಾ?
ಏ ಪ್ರೇಮ,
ಮಹಿಳಾ ಕಲ್ಯಾಣ ಆಯೋಗ ಉಂಟು, ಗೊತ್ತುಂಟು ನಿನಗೆ?
ನೀನೇನು ಅಧ್ಯಕ್ಷರಲ್ಲ ಅಲ್ಲಿ.
ಆಗುತ್ತೇನೆ ನಿನಗೋಸ್ಕರವಾಗಿ.
ನಾವು ಅದಕ್ಕೆ ಹೊರಟದ್ದು, ಕಲ್ಯಾಣ ಮಾಡ್ಲಿಕ್ಕೆ ಹೊರಟದ್ದು ನಾವು.
ನೋಡು, ನೀನ್ ನನ್ನನ್ನು ಮದುವೆ ಆಗುವುದೇ ಬೇಡ.
ಏನು ಆಗುದಿಲ್ಲ?
ನಾಳೆ ಹೇಗಿದ್ರು ಮನೆ ಹೋಗುವವಳಲ್ಲ, ಇವತ್ತು ನನ್ನ ಜೊತೆ ಬಾ ಸುಖಕ್ಕೆ.
ಹೌದು. ಎಲ್ಲಿಗೆ? ಎಂತದಕ್ಕೆ?
ಮಂಚ ಯಾರು?
ಎಂತ
ನಾನು ನೀನು ಒಂದಾಗಿ ಸ್ವರ್ಗ ಸುಖವನ್ನು ಅನುಭವಿಸೋಣ.
ಬೇಡ ನಿನಗೆ? ಬೆನ್ನು ಬೇರೆ ಮಾಡಿ ನಿನಗೆ ಆಗುವ ಸ್ವಲ್ಪ ಆದ್ರೂ ನಿನಗೆ ಚಿಕಿತ್ಸೆ ಮಾಡಿದ್ದು ನಾನೇ, ಗೊತ್ತಾಯ್ತು. ನಿನ್ನ ಮೈ ಮುಟ್ಟಬಾರ್ದಾಗಿತ್ತು ನಾನು. ಹಾ,
ನೀ ಮುಟ್ಟಿದ್ದೇ ತಪ್ಪಾಯ್ತು.
ಹೌದಲ್ಲ, ಅಷ್ಟಾಗಿ ಅದೆಲ್ಲ ನಾನು ನೋಡಿದ್ದೆ.
ಎಂತದ್ದು
ಸ್ಪರ್ಶ ಸುಖ ಏನು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ವಿರಹ.
ಹಾ, ನೀವು ಮೈ ಮುಟ್ಟಿದ್ದೆಲ್ಲ ನಾನು ನೋಡಿದ್ದೆ. ಈಗ ಬೇಡ ಬೇಡ ಹೇಳೋದಂತಕ್ಕೆ.
ಎಂತದ್ದು
ಮೊದಲು ಮುಟ್ಟು,
ಹಾ, ಆವಾಗ ಅವನು ಮೈ ಮುಟ್ಬೇಕಂತೆಲ್ಲ ಈಗ ಆಗುದಿಲ್ಲ ನಿಂಗೆ.
ನಾ ಮುಟ್ಟಿದ್ದ ಮೊದಲು ಅವಳೇ ಮುಟ್ಕೊಂಡು ನನ್ನನ್ನ ಕೆರಳಿಸಿ ಈಗ ಆಗುದಿಲ್ಲ ಅಂತ ಹೇಳಿದ್ರೆ ಬಿಡುವುದು ಯಾರು?
ಹಾ, ಅವಳೇ ಮುಟ್ಟಿದ್ದು, ಈಗ ದೊಡ್ಡ ಆಗುದಿಲ್ಲ ಹೇಳುದು. ಹಾ, ಆಗುದಿಲ್ಲ ಹೇಳುದು.
ಯಾರು ಬಿಡುದು?
ಬಿಡುವುದು ಯಾರು ಈಗ?
ನೀನು ಬಿಡುದು. ನಿನಗೆ ಸರಿ ಇಲ್ಲ ಅಂತ ಹೇಳಿಕೊಂಡು ನಾನು ಚಿಕಿತ್ಸೆ ಮಾಡ್ಲಿಕ್ಕೆ ಹೊರಟದ್ದು. ಸರಿ ಇದೆಯಲ್ಲ ಈಗ?
ನಾನಿನ್ನೂ ಸರಿ ಆಗ್ಲಿಲ್ಲ, ಸರಿ ಆಗ್ಲಿಲ್ಲ.
ಸರಿ ಆಗುದಿಲ್ವಾ? ಸರಿ ಆಗುದಿಲ್ಲ ಬೇರೆ ಕಡೆ ಹೋಗಿ ಚಿಕಿತ್ಸೆ ಮಾಡಿಕೊ.
ಆಗುದಿಲ್ಲ, ಆಗುದಿಲ್ಲ.
ದಾರಿ ಬಿಡುದಿಲ್ಲ.
ಬಾರೆ
ಎಂತದ
ದೊಡ್ಡ ಜನ
ಬಾರೆ,
ಹೆದ್ರ ಬೇಡ, ಎಂತ ಬೇಕಾದ್ರೂ ಆಗ್ಲಿ, ಮತ್ತೆ ನಾಳೆ ಸಿಗುದಿಲ್ಲ, ಎಲ್ಲ ಮನೆ ಹೋಗ್ತದೆ ನಾಳೆ. ಹೇಳಿ ಅವಳು ಹೇಳಿ ಮನೆ ಹೋಗ್ಬೋದು, ಯಾರ ಹತ್ರ ಹೇಳುದು?
ನನ್ನ ಗ್ರಾಚಾರ ಮಾರ್ಯ. ಇಷ್ಟು ವರ್ಷ ಇವಳಿ ಒಂದು ಹೆದರುದೇ ಬಿಟ್ರೆ ಮತ್ತೆ ಯಾರಿಗೂ ಹೆದರಿ ಅಭ್ಯಾಸ ಇಲ್ಲ ನನಗೆ.
ನೀ ಅಂತ ಹುಡುಗ, ನಾನು ಅದೇ ಸುಮ್ಮನೆ.
ಬರ್ತೇ ಇಲ್ವಾ?
ಬರುದಿಲ್ಲ ಅಂತ ಹೇಳಿ
ನಾಳೆ ಮನೆಗೆ ಹೋಗುವ, ಇವತ್ತು ಒಂದು ಪ್ರಕರಣ ಮಾಡಿ ಹೋಗು ನಾನು.
ಪ್ರಕರಣ ಬೇಡ, ಸುಮ್ಮನೆ ಆದ್ರೂ ನಾಳೆ ಹೆಣ್ಣಿನಿಂದ ಹಲ್ಲೆ ಅಂತ ನಾಳೆ ಬಂದಿ ತುಂಬಿಕೊಂಡ್ಬಿಟ್ಟದೆ.
ಬಾರೆ, ಏನ್ ದೊಡ್ಡ ವಿಷಯವೇ ಇಲ್ಲ ಬಿಡು.
ಹಾ, ಬಂದು ದೊಡ್ಡ ದೊಡ್ಡ ವಿಷಯ
ಅದೊಂದು ದೊಡ್ಡ ಸಂಗತಿ ಅದು. ಹೆಣ್ಣಿನಿಂದ ಹಲ್ಲೆ ಅಂತೆ,
ಇಬ್ಬರು ಯುವಕರ ದುರ್ಮರಣ ಅಂತ
ಅದೊಂದು ಸ್ವಲ್ಪ ಕಷ್ಟ.
ಯಾರಿಗೆ ಹೆಣ್ಣಿನಿಂದ ಹೌದು, ಯಾರ್ಯಾರು ಓದ್ ಹೇಳ್ಬೇಕು ನಮ್ಮ ಕಡೆಗೆ.
ಓದ್ಲಿಕ್ಕೂ ನೀವು ಬಿಡುದಿಲ್ಲ. ಬೇಡ.
ಬಾರೆ,
ಬೇಡ.
ಹಾ, ಒಳ್ಳೆ ರೀತಿಯಾ?
ಬಾರೆ ಬಾರೆ.
ಏ, ನೀ ಎಂತ ಮಾಡ್ತೀಯ? ಮಳೆಗಾಲದಲ್ಲಿ ಹೊಳೆ ದಾಡ್ದವ್ರು ಕಂಡಂಗೆ ಮಾಡ್ತೀಯಲ್ಲ ಈ
ಅಲ್ವಾ? ಎರಡೂ ಕಾಲಿ ಬಲ ಕೊಟ್ಟಿದ್ದೇನೆ. ಒಂದು ವೇಳೆ ಸಿಕ್ಕಿದ್ರೆ ಅಲ್ಲಿ ಓಡುದು, ಕೈ ಎತ್ತಿದ್ರೆ ಈ ಕಡೆ ಓಡುದು.
ಇದೇ ಆಯ್ತು ಬಿಡು, ದಾರಿ ಬಿಡು, ದಾರಿ ಬಿಡು.
ಹಾ, ಈಗ ಎಂತ ಮಾಡ್ತೇನೆ?
ಅದೇ ಸುಖ ಇಲ್ಲ, ಸ್ವಲ್ಪ ಒಳಗೆ ತಗೊಳ್ಳಿ.
ಹೊಳೆ ಹಂಚದ ಮರ ಎರಡು ಮೂರು ಕಂಡ ಹೀಗೆ ಮಾಡ್ಕೊಂಡು
ಇಲ್ಲ, ಸುಖ ಇಲ್ಲ.
ಹಾಂ,
ಪ್ರಚೋದನಾಕಾರಿ ಹಾಡನ್ನ ಗಟ್ಟಿಯಾಗಿ ಹೇಳಿ, ನಮಗೆ ಕೆರಳಬೇಕು, ಕಾಮ ಹೆಚ್ಚಾಗಬೇಕು.
ಗಟ್ಟಿಯಾಗಿ. ಹ್ಮ್
ಬಣ್ಣದ ವೇಷ ನಿಂದೀಗ.
ಪ್ರಚೋದನೆ ಬಂತ? ಪ್ರಚೋದನೆಗೆ ತಕ್ಕ
ಅಲ್ಲ, ಕರ್ಮ ನಿನಗೊಂದು ಒಂದು ಹುಡುಗಿ ಅಂತ ಒಂದು ಹುಡುಗ ಹೋಗುದು ಈಗ ಗೊತ್ತಾಗ್ಲಿಲ್ಲಲ್ಲ.
ಕ್ರಿಯೆ ಬೇಡ. ಗೊತ್ತಾಗದೆ
ಆಗ
ಹಾ, ನೋಡು ನೋಡು.
ಕಡಿತಾ ಇದ್ದಾಳೆ.
ನಾನು ಹೇಳಿದ್ದೆ, ನೀನೇ ಕರ್ಕೊಂಡು ಜೋರಾಗುದಂತಕ್ಕೆ, ಅವಳ ನೀನ್ ಕರ್ದು ಜೋರಾಗುದಂತಕ್ಕೆ ಆಗ ಕಾಲು ಹೋಗ್ತದೆ, ತಲೆ ಹೋಗ್ತದೆ.
ಕರೆದದ್ದು ನಾನಲ್ಲ, ಅವಳೇ ಕರಿತಾ ಇದ್ದಾಳೆ.
ನಾನು ನೋಡ್ದಾಗೆ ಈಗ ಕರ್ಕೊಂಡು ದೊಡ್ಡ ಜೋರಾಗ್ತದೆ ಈಗ.
ಆ
ಹಾಗಲ್ಲ, ಒಂದು ಪ್ರೇಮ ಭಾವನೆ ಬರುದು ಹಾಗೆ. ಇದು ಇದು ಅಂತರಂಗದಿಂದ ಬರಬೇಕು.
ನಾನು ಅದಕ್ಕೆ ಹೇಳಿ, ನೀವಿಬ್ರು ಜೊತೆಗೆ ಒಂದೇ ಮಲ್ಲಿದ್ರೆ ಇಬ್ರು ಒಳ್ಳೆ ರೀತಿ ಕಲಿಬಹುದು ಅಂತ.
ನೋಡು, ಕೆರಳಿಸ್ತಾಳೆ.
ಅದು ಬಿಟ್ಟು ಬೇಡ, ಬೇಡ.
ಬಿಡುದಿಲ್ಲ, ಬಿಡುದಿಲ್ಲ.
ಬಾ ಬಾ ಬಾ. ಆ ಕ್ಷಣವೇ ಬರದ
ಒಲಿಯದೆ ಹೆಣ್ಣನ್ನು.
ಕೆಡಕುತ ಕೆಡ.